ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನಲ್ಗೆ. ಇನ್ನೇನು ಶ್ರಾವಣ ಮಾಸ ಶುರುವಾಯಿತು. ದಿನಾಲು ಈಶ್ವರನಿಗೆ ಅಂದರೆ ಅಮಾವಾಸ್ಯೆಯಾದ ಸೋಮವಾರದಿಂದ ದಿನಾಲು ಶ್ರಾವಣ ಮಾಸ ಶಿವನಿಗೆ ಹಾಲನ್ನ ಅರ್ಪಿಸಿದರೆ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಮನೆಯಲ್ಲೆಲ್ಲ ಶಾಂತವಾಗಿರುತ್ತೆ. ಅದಕ್ಕೆ ಹಾಲನ್ನು ಅಭಿಷೇಕ ಅಭಿಷೇಕ ಮಾಡಬೇಕು ಮತ್ತು ಪತ್ರಿಯನ್ನು ಏರಿಸಿ ಪೂಜಾನ ಮಾಡಬೇಕು. ಇಲ್ಲ ಅಂದರೆ ಮೊಸರು ಅಭಿಷೇಕ ಮಾಡಬೇಕು. ಮೊಸರು ಯಾಕೆ ಮಾಡಬೇಕಂದ್ರೆ ಆರ್ಥಿಕ ಸಮಸ್ಯೆ ತುಂಬ ಇದ್ದರೆ ಅದಕ್ಕೆ ಮೊಸರನ್ನು ಅಭಿಷೇಕ ಮಾಡಬೇಕು. ಹಾಲು, ಮೊಸರು ಎಲ್ಲ ಪಂಚಾಮೃತಗಳನ್ನು ಕೂಡ ದಿನಾಲು ಅಭಿಷೇಕ ಮಾಡಬಹುದು. ಇಲ್ಲ ನಮಗೆ ಒಂದೇ ಸಮಸ್ಯೆ ತುಂಬ ಇದ್ದರೆ ನೀವು ಮೊಸರಾದರೂ ಹಾಲಾದರೂ ನಿಮಗೆ ಅನುಕೂಲವಾಗಿದ್ದು ಮಾಡಿ. ಮತ್ತು ಈ ಶ್ರಾವಣ ಮಾಸದಲ್ಲಿ ಮೊಸರು, ಹಾಲು, ಜೇನುತುಪ್ಪ, ಆಕಳ ತುಪ್ಪ, ಸಕ್ಕರೆ ಇವೆಲ್ಲ ಹಾಕಿ ಪಂಚಾಮೃತಗಳನ್ನು, ಅಂದರೆ ಇವು ಪಂಚಾಮೃತಗಳು, ಇವುಗಳನ್ನು ಈಶ್ವರನಿಗೆ ಅಭಿಷೇಕ ದಿನಾಲು ಮಾಡಿದರೆ ಎಲ್ಲ ಥರದ ಮೊಸರಿನಿಂದ ಒಂದು, ಹಾಲಿನಿಂದ ಒಂದು, ಮತ್ತು ಸಕ್ಕರೆ ಹಾಕಿದರೆ ಒಂದು, ಜೇನುತುಪ್ಪ, ಪ್ರತಿ ಒಂದೊಂದರಿಂದ ಒಂದೊಂದು ಫಲಗಳನ್ನು ಸಿಗುತ್ತವೆ. ಅದಕ್ಕೆ ಪಂಚಾಮೃತ ದಿನಾಲು ಮಾಡಿ ಸಾಧ್ಯವಾದರೆ, ಇಲ್ಲ ಅಂದರೆ ಪ್ರತಿ ಸೋಮವಾರ ಆದರೂ ಮಾಡಬೇಕು. ಪ್ರತಿ ಸೋಮ ಶ್ರಾವಣ ಸೋಮವಾರ ತುಂಬ ವಿಶೇಷವಾಗಿರುತ್ತೆ. ಅದಕ್ಕೆ ಸಾಧ್ಯವಾದರೆ ಸೋಮವಾರ ಆದರೂ ಮಾಡಿ ನೋಡಿ. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು.